Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು Hotel New Ganesh Prasad ಮುಂಭಾಗದಲ್ಲಿದ್ದೇವೆ. ತಿಂಡಿ ಪ್ರಿಯ ಪುತ್ತೂರಿಗರಿಗೆ ಮತ್ತೊಂದು ದುಃಖದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ 40 ವರ್ಷಗಳಿಂದ ಪುತ್ತೂರಿಗರಿಗೆ ರುಚಿ ರುಚಿಯಾದ ಊಟ ತಿಂಡಿ ಉಣಬಡಿಸುತ್ತಿದ್ದ Hotel New Ganesh Prasad ಇವತ್ತು ತನ್ನ ಕೊನೆಯ ದಿನದ ಕಾರ್ಯಾಚರಣೆ ನಡೆಸುತ್ತಾ ಇದೆ. ಈ ಹೋಟೆಲಿಗೂ ಕೆಲ ಪುತ್ತೂರಿಗರಿಗೂ ಅವಿನಾಭಾವ ಸಂಬಂಧವಿದೆ. ಯಾಕಂದ್ರೆ ಸಂಜೆ ಹೊತ್ತು ಬಂದು ಚಾ ಕಾಫಿ ಕುಡಿದು, ಗೋಳಿ ಬಜೆ ತಿಂದು, ಆ ಒಂದು ಹರಟೆ ಸಮಾಚಾರಗಳನ್ನು ಹೊಡೆದು ಈ ಹೋಟೆಲ್ನಲ್ಲಿ ದಿನ ಕಳೆದು ತುಂಬಾ ಜನ ಇದ್ದಾರೆ. ಸೊ ಈ ಹೋಟೆಲ್ ಮುಚ್ಚುತ್ತಿರುವುದು ಕೆಲವೊಂದು ಪುತ್ತೂರಿಗರಿಗೆ ನಿಜವಾಗೂ ಬೇಸರದ ಸಂಗತಿ. ಬನ್ನಿ, ಹೋಟೆಲ್ ಒಳಗಡೆ ಹೋಗೋಣ. ಹೋಟೆಲ್ನ ಯಜಮಾನರು ಏನ್ ಹೇಳ್ತಾರೆ, ಆಡಳಿತ ವರ್ಗದವರು ಏನ್ ಹೇಳ್ತಾರೆ, ಸಿಬ್ಬಂದಿ ವರ್ಗದವರು ಏನ್ ಹೇಳ್ತಾರೆ, ಅದಲ್ಲದೆ ಕೊನೆಯ ದಿವಸ ಇವತ್ತು ಈ ಹೋಟೆಲ್ಗೆ ತಿಂಡಿಯನ್ನು ಸಭೆಯಲ್ಲಿ ಬಂದಿರುವ ಗ್ರಾಹಕರು ಏನ್ ಹೇಳ್ತಾರೆ ಎನ್ನುವುದನ್ನ ಈ ವಿಡಿಯೋ ನೋಡ್ಕೊಂಡು ಬರೋಣ.
ನಮ್ಮ ಜೊತೆ ಈಗ ಹೋಟೆಲಿನ ಮಾಲಕರಾದಂತಹ ಶ್ರೀಯುತ ಗೋಪಾಲಕೃಷ್ಣ ಹೇರಳೆ ಅವರಿದ್ದಾರೆ. ಅವರ ಬಳಿ ಮಾತಾಡ್ಕೊಂಡು ಬರೋಣ. ನಮಸ್ತೆ.
ನಮಸ್ತೆ.
ಸರ್, 40 ವರ್ಷದಿಂದ ಈ ಹೋಟೆಲ್ ಇದೆ, ಯಾರು ಸ್ಟಾರ್ಟ್ ಮಾಡಿದ್ದು?
ಸ್ಟಾರ್ಟ್ ಮಾಡಬೇಕಾದ್ರೆ ತಂದೆಯವರು, ನಾನು ಜೊತೆಯಲ್ಲಿ ಸ್ಟಾರ್ಟ್ ಮಾಡಿದ್ದು. ತಂದೆಯವರ ಮಾರ್ಗದರ್ಶನದಲ್ಲಿ. ತಂದೆಯವರು ತುಂಬಾ ವರ್ಷದಿಂದ ಹೋಟೆಲ್ ವ್ಯವಹಾರದಲ್ಲಿ ಇದ್ರು.
ಇಲ್ಲಿ?
ಇಲ್ಲಿ ಎದುರುಗಡೆ ಇತ್ತು. ದೇವಸ್ಥಾನದ ಬಿಲ್ಡಿಂಗ್ ಅಲ್ಲಿ ಗಣೇಶ್ ಪ್ರಸಾದ್ ಅಂತ ಪ್ರಾರಂಭ ಮಾಡಿದ್ರು. ಅದು ಅದೇ ರೀತಿಯಲ್ಲಿ ಕಾರಣಾಂತರದಿಂದ ಸಮಸ್ಯೆ ಆಯ್ತು, ಈ ಕಡೆ ಶಿಫ್ಟ್ ಆಯ್ತು. ಕೃಷ್ಣ ಪ್ರಸಾದ್ ಡಾಕ್ಟರ್ ನಮಗೆ ಬಹಳ ಒಂದು ವ್ಯವಸ್ಥೆಯಲ್ಲಿ ಬಹಳ ಅತ್ಯಂತ ಕಮ್ಮಿ ಬಾಡಿಗೆ ಸಮೇತ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನ್ಯೂ ಗಣೇಶ್ ಅಂತ ಹಾಕಿದೆ.
ಇಲ್ಲಿಗೆ ಶಿಫ್ಟ್ ಆಗಿ ಎಷ್ಟು?
ಇಲ್ಲಿ 1984 ಅಲ್ಲಿ ಇಲ್ಲಿ ಪ್ರಾರಂಭ ಆಯ್ತು, ಫೆಬ್ರವರಿ 12ನೇ ತಾರೀಕು. ಇದೇ 40 ವರ್ಷ. ಅದು 89 ಅಲ್ಲಿ ಪ್ರಾರಂಭ ಮಾಡಿ. ಹೌದು. ಹಾಗೆ ತಂದೆಯವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಪುತ್ತೂರಿನ ಜನತೆಗೆ ಒಂದು ಜನಸ್ನೇಹಿಯಾಗಿ ಮಾಡ್ತಾ ಇದ್ದೆ. ಗಣೇಶ್ ಪ್ರಸಾದ್ ಅಂತ ಹೇಳಿ ಒಂದು ಬ್ರ್ಯಾಂಡ್ ಅನ್ನು ಸ್ಥಾಪನೆ ಮಾಡೋದು ನಾವು ಯಶಸ್ವಿಯಾಗಿ.
ಎಷ್ಟು ಜನ ಸಿಬ್ಬಂದಿಗಳು ಈಗ ಇಲ್ಲಿ?
ಹತ್ರ ಹತ್ರ 20 ಜನ ಇದ್ದಾರೆ. ಕೃಷ್ಣಕುಮಾರ್ ಅಂತ ಹೇಳಿ ನನ್ನ ಅಳಿಯ, ಅಕ್ಕನ ಮಗ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ತಿಂಡಿ ಸಾಮಾನ್ಯ ಗ್ರಾಹಕರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ, ಇಡ್ಲಿ, ಸಜ್ಜಿಗೆ, ಇಂಥದ್ದೇ, ಹೆಸರು ಕಡಲೆ, ದೋಸೆ ಐಟಮ್, ತುಳುನಾಡಿನ ಪದ್ಧತಿ.
ಜಾಸ್ತಿ ಅದರಲ್ಲಿ ಯಾವ್ದು ಜಾಸ್ತಿ ಫೇವರೇಟ್ ಇದೆ ಇಲ್ಲಿ? ಯಾವ್ದು ಜಾಸ್ತಿ?
ಈಗ ಪುಂಡಿ ಗಸಿ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಲೈಕ್ ಮಾಡ್ತಾ ಇದ್ದಾರೆ. ನಮ್ಮ ಗಣೇಶ್ ಪ್ರಸಾದದಲ್ಲಿ ಎಲ್ಲ ಹೋಟ್ಲಲ್ಲಿ ಮಾಡ್ತೇವೆ ನಾವು. ಲೆಕ್ಕಪ್ಪ ದೋಸೆ, ಸುಮಾರು ನಮ್ಮಲ್ಲಿ ದೋಸೆ, ರಾಗಿ ದೋಸೆ, ಗೋಧಿ ದೋಸೆ ಇದೆಲ್ಲ ಮಾಡ್ತೇವೆ. ಈಗ ಒಂದು ಕಾಫಿಗೆ 13 ರೂಪಾಯಿ, ಆಗೆಲ್ಲ 1 ರೂಪಾಯಿ, 2 ರೂಪಾಯಿ ಇತ್ತು. ವ್ಯವಹಾರ ಇರುವಂತದ್ದು ಒಂದು ಟರ್ನ್ ಓವರ್ ನಲ್ಲಿ.
ಮತ್ತೆ ಇದು ಜನಸ್ನೇಹಿಯಾಗಿತ್ತು. ಹಾಗೆ ಕಸ್ಟಮರ್ನ ಕೊರತೆ ನಮಗೆ ಇರ್ಲಿಲ್ಲ. ಜನ ನಮ್ಮನ್ನು ಬರ್ತಾ ಇದ್ರು, ನಮ್ಮನ್ನು ಲೈಕ್ ಮಾಡ್ತಾ ಇತ್ತು. ತಮ್ಮ ಇದ್ದಾರೆ, ಅಳಿಯ ಇದ್ದಾರೆ.
ಮಧು ಎಸ್ ಮನೋಹರ್.
ಸರ್, ಎಷ್ಟು ವರ್ಷದಿಂದ ಇಲ್ಲಿ?
ಅಲ್ಲ, ನಾನೀಗ ಇಲ್ಲಿ ಪೌರಾಯುಕ್ತರಾಗಿ ಕಳೆದ 3 ವರ್ಷ ಆಗಿದೆ. 3 ವರ್ಷದಿಂದ ನಾನು ಈ ಹೋಟೆಲ್ಗೆ ಬರ್ತಾ ಇದ್ದೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಪುತ್ತೂರಿಗೆ ಬರುವುದಕ್ಕಿಂತ ಇದ್ರಲ್ಲಿ ಏನಾಗಿತ್ತಂದ್ರೆ, ನಾನು ವಿದ್ಯಾರ್ಥಿ ಆಗಿರುವಾಗ ನಾನು ಫಿಲೋಮಿನಾ ಶಾಲೆಯಲ್ಲಿ ಓದಿದ್ದು. ಆ ಸಮಯದಲ್ಲೂ ಕೂಡ ನಾನು ಈ ಗಣೇಶ್ ಪ್ರಸಾದ್ ಬಂದದ್ದು ನೆನಪಿದೆ. ಅದ್ ಬಂದ ನಂತರ ನಾನಿಲ್ಲಿ ಆಯುಕ್ತರಾಗಿ ಬಂದೆ. ಆಯುಕ್ತರಾಗಿ ಬಂದ ನಂತರ ಯಾವ ಹೋಟೆಲ್ ನಾವು ರೂಮ್ಸ್ ನಮ್ದೇನು ಅಂದ್ರೆ, ನಾವು ಫ್ಯಾಮಿಲಿ ಇರ್ಲಿಲ್ಲ, ಇಲ್ಲಿ ನಾನು ಒಬ್ಬನೇ ಬಂದಿರುವಂತದ್ದು. ಆ ಸಮಯದಲ್ಲಿ ನಾವು ಹೊರಗಡೆ ತಿನ್ಬೇಕಾಗ್ತದೆ. ನಾವು ಮನೆ ರುಚಿಯನ್ನ ಕಾಣ್ಬೇಕಾದ್ರೆ ಒಂದು ಯಾವ್ದಾದ್ರು ಹೋಟೆಲ್ ಅಲ್ಲಿ ಕಾಣ್ಬೇಕು ಅಥವಾ ಮನೆಯಲ್ಲಿ ಮಾಡ್ಕೊಳ್ಬೇಕು. ಆ ರೀತಿಯಲ್ಲಿ ದಿನನಿತ್ಯ ಬೆಳಗ್ಗೆ ನಮಗೆ ಏನ್ ಉಪಹಾರದ ವ್ಯವಸ್ಥೆ ಸಿಗ್ತಿದ್ದು ಈ ಗಣೇಶ್ ಪ್ರಸಾದ್. ಉತ್ತಮ ರೀತಿಯ ಆಹಾರವನ್ನ ಒದಗಿಸ್ತಾ ಇತ್ತು. ನಾವಿಲ್ಲಿ ಬಂದ್ರೆ ರೆಗ್ಯುಲರ್ ಆಗಿ ಪುಂಡಿಗಸಿ ಮತ್ತೆ ಈ ಪೂರಿಯನ್ನ ಸವಿಯುವಂತದ್ದು ರೆಗ್ಯುಲರ್ ಆಗಿತ್ತು ನಮಗೆ. ಪ್ರತಿ ಸಲ ನಾವಿಲ್ಲಿಗೆ ಬರುವಾಗ್ಲೂ ಕೂಡ ಒಂದು ಮನೆಯ ವಾತಾವರಣ ಇತ್ತು. ಮತ್ತೆ ಎಲ್ಲ ಜನ ಇಲ್ಲಿ ಇರುವಂತ ಸುತ್ತಮುತ್ತ ಜನರು ಕೂಡ ಎಲ್ಲ ಪರಿಚಿತರಾಗಿದ್ದಾರೆ. ಮತ್ತೆ ಇಲ್ಲಿಯ ವರ್ಕರ್ಸ್ ಇರ್ಬೋದು ಅಥವಾ ಸ್ಟಾಫ್ ಇರ್ಬೋದು, ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಹೊಂದಾಣಿಕೆಯಲ್ಲಿ ಈಗ ಒಂಥರ ಮನೆಯವರಿಂದಾಗೆ ಇದ್ದಾರೆ. ಯಾಕಂದ್ರೆ ನಾವಿಲ್ಲಿ ಬಂದಾಗ ನಾವ್ ಏನ್ ತಿಂತೇವೆ ಅಂತ ಅವ್ರಿಗೆ ಗೊತ್ತಿದೆ. ಅದು ರೆಗ್ಯುಲರ್ ಆಗಿ ನಮಗೆ ಸಿಗುತ್ತೆ. ಯಾಕಂದ್ರೆ ನಾವು ಆ ರುಚಿಯನ್ನ ಕಳೆದ ನಾನು 3 ವರ್ಷದಿಂದ ಅನುಭವಿಸಿದ್ದೇನೆ. ಈಗ ಒಂದು ಬೇಸರ ಅಂತ ಹೇಳಿದ್ರೆ ಇದಿಲ್ಲಿ ಕ್ಲೋಸ್ ಆಗ್ತಾ ಇರೋದು, ಈಗ ಬೇರೆ ಕಡೆ ಶಿಫ್ಟ್ ಆಗ್ಬೋದು. ಆದ್ರೆ ಇದು ನಗರ ಮಧ್ಯದಲ್ಲಿ ಇದ್ದಿದ್ರೆ ನಮ್ಗೂ ಕೂಡ ಇನ್ನೊಂದು ಉಪಕಾರ ಆಗ್ತಾ ಇತ್ತು. ಹಾಗೆ ಜನರಿಗೂ ಕೂಡ ಇಲ್ಲಿ ಸುತ್ತಮುತ್ತ ಬಸ್ ಸ್ಟ್ಯಾಂಡ್ ಇದೆ, ದೇವಸ್ಥಾನ ಇದೆ, ಇಲ್ಲಿ ಬರುವಂತವ್ರು ರೆಗ್ಯುಲರ್ ಆಗಿ ಬರ್ತಾ ಇದ್ರು. ಯಾಕೆಂದ್ರೆ ಇಲ್ಲಿ ಕೊಡುವಂತ ರುಚಿ ಇರ್ಬೋದು, ಇದು ತುಂಬಾ ಚೆನ್ನಾಗಿತ್ತು. ಯಾರಿಗೂ ಕೂಡ ಇದಾಗಿರ್ಲಿಲ್ಲ, ಬೇಸರವನ್ನ ತಂದಂತದ್ದು ಇದುವರೆಗೂ ನಾನು ನೋಡಿಲ್ಲ ಹೋಟೆಲ್ ಇಂದ. ಇದು ಪ್ರತಿಯೊಬ್ರು ಕೂಡ ಇದಕ್ಕೆ ಅಪ್ರಿಶಿಯೇಟ್ ಮಾಡಿದ್ದಾರೆ. ನಾನು ಕೂಡ ಇದಕ್ಕೆ ಅಪ್ರಿಶಿಯೇಟ್ ಮಾಡಿಯೇ ಇದ್ ಮಾಡಿದ್ದು. ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಡೈಲಿ ಬೆಳಗ್ಗೆ ನಮ್ಮ ಬೆಳಗಿನ ಎಲೆಕ್ಷನ್ ಟೈಮ್ ಅಲ್ಲಿ ಇರ್ಬೋದು, ಬೆಳಗ್ಗೆ 6 ಗಂಟೆಗೆ ಬಂದು ಸಹ ಇಲ್ಲಿ ರೆಡಿ ಇರ್ತಾ ಇತ್ತು. ನಾವು ಸಂಜೆ ಆದ್ರೂ ಸಹ ಚಾ ಕುಡಿಲಿಕ್ಕೆ ಬರ್ತಾ ಇದ್ವಿ. ಆ ರೀತಿಯಲ್ಲಿ ಈ ಹೋಟೆಲ್ ಒಂಥರ ನಮ್ಮ ದಿನನಿತ್ಯದ ಒಂದು ಇದಾಗಿತ್ತು. ಇವಾಗ ಮುಚ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮ್ಗೂ ಸಹ ಬೇಸರ. ಆದ್ರೆ ಬೇರೆ ಕಡೆ ಶಿಫ್ಟ್ ಆಗ್ತಿದೆ. ನಗರ ವ್ಯಾಪ್ತಿಯಲ್ಲಿ ಇನ್ನೊಂದು ಓಪನ್ ಆಗ್ಲಿ, ಹಾಗೆ ಜನರಿಗೆ ಅವರ ಸೇವೆಯನ್ನು ಕೊಡ್ಲಿ ಅಂತ ಹೇಳಿ ಕೇಳ್ತೀನಿ.
ಸರ್, ಈಗ ಜನರಿಗೆ ಒಂದು ಪ್ರಶ್ನೆ ಇದೆ. ಇಲ್ಲಿ ಇವತ್ತೀಗ ಮುಚ್ತಾ ಇದ್ದೀರಿ, ಇನ್ನು ಬೇರೆ ಕಡೆ ಓಪನ್ ಮಾಡ್ತೀರಾ? ಮುಂದಿನ ನಿಮ್ಮ ಪ್ಲಾನ್ ಏನು ಅದ್ರ ಬಗ್ಗೆ?
ಮಾಡ್ತೇವೆ. ಮುರದ ಹತ್ರ ಈಗಾಗಲೇ ಒಂದು ಜಾಗೆಯನ್ನು ನೋಡಿ ವ್ಯವಸ್ಥೆ ಮಾಡುವಂತ ಯೋಚನೆ ಮಾಡಿದ್ದೇವೆ. ಶೀಘ್ರದಲ್ಲಿ ಅದನ್ನು
ಶೀಘ್ರದಲ್ಲೇ ಮಾಡುವ ಆಲೋಚನೆ ಇದೆ.
ಇದೆ ಇದೆ.
40 ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀರಿ, ಪೇಟೆಯ ಹೃದಯ ಭಾಗದಲ್ಲಿ ದೇವಸ್ಥಾನದ ಹತ್ತಿರದಲ್ಲಿದ್ದೀರಿ. ಈಗ ಈ ಜಾಗವನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಕು, ಇದ್ರಕ್ಕೆ ನಿಮ್ಗೆ ಯಾವ ತರ ಫೀಲ್ ಆಗ್ತಾ ಉಂಟು ಈಗ?
ಮಹಾಲಿಂಗೇಶ್ವರನ ಎಲ್ಲ ದೇವರ ಆಟ. ಮಾಲಿಂಗೇಶ್ವರ ಏನ್ ನಿಶ್ಚಯ ಮಾಡ್ತಾನೆ ಅದೇ.
ಹೇಗೆ ಫೀಲ್ ಆಗ್ತದೆ?
ಬೇಸರ ಆಗ್ತದೆ.
ಸಿಬ್ಬಂದಿಗಳು ಯಾವ ತರ ಈಗ ಇದ್ದಾರೆ? ಈಗ ಕ್ಲೋಸ್ ಆಗ್ತಾ ಇದೆ, ಇನ್ನೀಗ ಓಪನ್ ಆಗ್ಲಿಕ್ಕೆ ತುಂಬಾ ಟೈಮ್.
ಎಲ್ರು ಬರ್ತಾರೆ 100%.
ಎಲ್ಲ ಸಿಬ್ಬಂದಿಗಳಲ್ಲಿ ಇದೆ. ನಮ್ಮ ಜೊತೆ ಈಗ ಮಾಲಕರ ಸಹೋದರರು ಕೂಡ ಇದ್ದಾರೆ, ಅವರ ಹತ್ರ ಮಾತಾಡ್ಸುವ. ನಿಮ್ಮ ಹೆಸರು?
ನನ್ನ ಹೆಸರು ನಾರಾಯಣ ಹೇರಳೆ ಅಂತ. ನಾನು ನರಸಿಂಹ ಹೇರಳೆ ಅವರ ಎರಡನೇ ಪುತ್ರ. ನಾನು ಈಗಾಗಲೇ ಹೋಟೆಲ್ ಆದಿತ್ಯ ಉಪ್ಪಿನಂಗಡಿ ನಡೆಸಿಕೊಂಡು ಬರ್ತಾ ಇದ್ದೇನೆ. ಯಾವುದೇ ಒಂದು ಸಂಸ್ಥೆ ಉದ್ಘಾಟನೆಗೆ ಮೀಡಿಯಾದವರು, ಪೇಪರ್ನವರು, ಟಿವಿಯವರು ಬಂದು ನೋಡಿದ್ದೇನೆ. ಆದ್ರೆ ಒಂದು ಹೋಟ್ಲ್ ಮುಚ್ಚುವಾಗ ಇದು ನೋಡಿ ನಾನು ಪ್ರಥಮ ಬಾರಿ ನೋಡ್ತಾ ಇದ್ದೇನೆ. ನನಗೆ ಬಹಳ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ಇಲ್ಲಿ ಬರುವ ಜನಗಳು, ಇಲ್ಲಿಯ ರೆಸ್ಪಾನ್ಸ್, ಮೀಡಿಯಾ, ಪಬ್ಲಿಕ್ನ ರೆಸ್ಪಾನ್ಸ್ ನೋಡಿ ಬಹಳ ಒಂದು ಯಾವುದೇ ಹೋಟ್ಲ್ ಮುಚ್ಚುವಾಗ ಅಯ್ಯೋ ಈ ಹೋಟ್ಲ್ ಮುಚ್ಚುದಲ್ಲ ಅಂತ ಹೇಳುವ ಒಂದು ಸ್ಥಿತಿಗೆ ತಂದು ನಿಲ್ಲಿಸಿದ್ದೇವೆ ನಾವು. ಈ ಹೋಟ್ಲ್ ಇನ್ನೂ ಬೇಕಿತ್ತು, ಇನ್ನೂ ಬೇಕಿತ್ತು ಹೇಳುವ ಜಾಗಕ್ಕೆ ನಾವು ನಿಲ್ಲಿಸಿದ್ದೇವೆ. ಅದಕ್ಕೆಲ್ಲದಕ್ಕೂ ನರಸಿಂಹ ಹೇರಳೆ ತಮ್ಮ ತಂದೆಯ ಅವರು ಪ್ರಾರಂಭ ಮಾಡಿದ ಈ ಹೋಟ್ಲು, ಅವರ ಆಶೀರ್ವಾದ, ಅವರ ದಯೆ ನಮ್ಮ ಎಲ್ಲರೂ ಹೇರಳ ಫ್ಯಾಮಿಲಿಗೆ. ಅದರಲ್ಲಿ ನನ್ನ ಅಣ್ಣ ಗೋಪಾಲಕೃಷ್ಣ ಹೇರಳೆ ಅವರು 5 ವರ್ಷ ಈ ಹೋಟ್ಲು ನಡೆಸಿದರು. ಆಮೇಲೆ GL complex Ganesh ಪ್ರಸಾದಿಗೆ ಅದು ಓಪನ್ ಆಯಿತು. ಆಮೇಲೆ 10 ವರ್ಷ ನಾನು ಈ ಹೋಟೆಲ್ ಇದ್ದೆ. ಅದರ ನಂತರ ನಮ್ಮ ನೇತೃತ್ವದಲ್ಲಿಯೇ ನಮ್ಮ ಅಕ್ಕನ ಮಗ ಕೃಷ್ಣಕುಮಾರ್ ಅಂತ ಹೇಳಿ ಅದು ನಡೆಸಿಕೊಂಡು ಬರ್ತಾ ಇದ್ದಾನೆ. ಬಹಳ ಸಕ್ಸಸ್ಫುಲ್ ಆಗಿ, ಅಂದ್ರೆ ಎಲ್ಲರ ಬಾಯಲ್ಲಿಯೂ ನನಗೆ ಒಂದು ವಾರದ ಇತ್ಲಾಗ ಎಲ್ಲರ ಬಾಯಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ, ಅಯ್ಯೋ ಯಾಕೆ ಬಿಡ್ತಾ ಇದ್ದೀರಿ, ಯಾಕೆ ಬಿಡ್ತಾ ಇದ್ದೀರಿ ಆ ಹೋಟ್ಲ್ ಅಂತ ಹೇಳ್ತಾ ಇದ್ದಾರೆ. ಆ ಸ್ಥಿತಿಗೆ ಬಂದು ನಿಲ್ಲಿಸಿದೆ ಈ ಹೋಟ್ಲು. ಆ ಹೋಟ್ಲು ಬೇಕಿತ್ತು ಅಂತ ಈ ಆಸುಪಾಸಿನಲ್ಲಿಯೇ ಒಂದು ಹೋಟ್ಲು ಮಾಡಿ ನೀವು ಅಂತೇಳಿ ಎಲ್ಲರ ಅಭಿಪ್ರಾಯ ಇದೆ. ಈ ರುಚಿ ರುಚಿ ತಿಂಡಿಗಳಿಂದಾಗಿ ಅಲ್ವಾ ಅದು ಬರುವುದು ಯಾವತ್ತು. ಆದ ಕಾರಣ ಆ ಹೆಸರನ್ನು ಉಳಿಸಿಕೊಂಡು ಬಂದಿದ್ದೇವೆ. ಇನ್ನು ಮುಂದೆಯೂ ಎಲ್ಲರ ಸಹಕಾರದಿಂದ, ಇಲ್ಲಿ ಬರುವ ಕಸ್ಟಮರ್ ಸಹಕಾರದಿಂದ, ಅದರಲ್ಲಿಯೂ ಸಿಬ್ಬಂದಿ ವರ್ಗದವರು, ನಮ್ಮ ತಂದೆ ಇರುವಾಗಲೇ ಇಂದ ತಿಂಡಿ ಅವ ಇವತ್ತು ಇದ್ದಾನೆ,
40 ವರ್ಷ
ಇದ್ದಾನೆ. ಅವನೇ ತಿಂಡಿ, ಅವ ಅವಾಗ ಬೇರೆ ಇದ್ದ, ಆಮೇಲೆ ತಿಂಡಿ ಅವನೇ ಮಾಡಿಕೊಂಡು ಬಂದು ಇವತ್ತು ತಮ್ಮ ತಂದೆ ಇರುವಾಗಲೇ ಬಂದ ಹುಡುಗ ಇವತ್ತು ಕೂಡ ಇದ್ದಾನೆ ಇಲ್ಲಿ ಮೇನ್ ತಿಂಡಿ ಅವ. ಹೌದು, ಖಂಡಿತವಾಗಿ. ಸೊ ಅದು ಸಹ ಒಂದು ಕಾರಣವೇ. ಎಲ್ಲ ಸಿಬ್ಬಂದಿ ವರ್ಗಗಳ ಸಹಕಾರ ಮತ್ತು ನಮ್ಮ ಹೇರಳೆ ಫ್ಯಾಮಿಲಿಯ ಒಂದು ಶ್ರಮ ಈ ಹೋಟೆಲ್ನ ಈ ಸ್ಥಿತಿಗೆ ಬಂದು ನಿಲ್ಲಿಸಿದೆ. ಅದಕ್ಕೆಲ್ಲ ಜನರಿಗೂ ಎಲ್ಲ ಕಸ್ಟಮರಿಗೂ ಇನ್ನೊಮ್ಮೆ ನಾನು ಕೃತಜ್ಞತೆ ಹೇಳ್ತೇನೆ. ನಿಮ್ಮ ಸಹಕಾರ ಇನ್ನು ಮುಂದೆಯೂ ಬೇಕು. ಇನ್ನೊಂದು ಸಂಸ್ಥೆ ಪುತ್ತೂರಲ್ಲಿ ಮಾಡ್ಬೇಕಂದಿದೆ, ಅದು
ನಿರೀಕ್ಷಿಸ್ತಾ ಇದ್ದಾರೆ.
ಅದನ್ನ ಖಂಡಿತ ಮಾಡ್ತೇವೆ. ಅದು ಯಾವಾಗ ನೋಡ್ಬೇಕಷ್ಟೇ, ಜಾಗ ನೋಡ್ತಾ ಇದ್ದೇವೆ. ಆದ ತಕ್ಷಣ ಅದಕ್ಕೊಂದು ಖಂಡಿತ ಮಾಡ್ತೇವೆ. ಈ ಸಿಬ್ಬಂದಿ ವರ್ಗಕ್ಕೂ ಹೇರಳೆ ಫ್ಯಾಮಿಲಿಗೂ ನಮ್ಮ ಕೃಷ್ಣಕುಮಾರ ನಡೆಸಿಕೊಂಡು ಬಂದಿದ್ದಾನೆ, ನಮ್ಮ ಹೆಸರನ್ನು ಉಳಿಸಿದ್ದಾನೆ ಅವ. ಇದೇ ರೀತಿ ಮಾಡಿಕೊಂಡು ಹೋಗಿ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತಾ ಈ ಸಂದರ್ಭದಲ್ಲಿ ನಿಲ್ಲಿಸ್ತೇನೆ.